ಹಾಯ್ ಹಲೋ ಫ್ರೆಂಡ್ಸ್, Ram_Tech_Academyಗೆ ನಿಮ್ಮ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪೋಸ್ಟ್ ಆಫೀಸಿನ 5 ಬೆಸ್ಟ್ ಸ್ಕೀಮ್ಸ್ಗಳು ಯಾವುದು 2025ರಲ್ಲಿ ಅಂತ ಎಲ್ಲ ಯೋಜನೆ ಬಗ್ಗೆ, ಟೋಟಲ್ 5 ಬೆಸ್ಟ್ ಸ್ಕೀಮ್ಸ್ ಬಗ್ಗೆ ಇನ್ಫಾರ್ಮೇಷನನ್ನು ಪಡೆಯೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ನಿಮ್ಮ ಹಣವನ್ನು ಸುರಕ್ಷಿತವಾಗಿ ಹೂಡಿಕೆ ಮಾಡಿ ಭವಿಷ್ಯವನ್ನು ಭದ್ರತೆಗೊಳಿಸಬೇಕಾ? ಹೆಚ್ಚು ಬಡ್ಡಿ ಅಥವಾ ಕಂಪೌಂಡಿಂಗ್ ಲಾಭವನ್ನು ಪಡೆಯಬೇಕಾಗಿದ್ರೆ ಅಂಚೆ ಕಚೇರಿಯ ಬಂಡವಾಳ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಿಮಗೆ ಲಾಭವೂ ಬೇಕು, ಸುರಕ್ಷಿತವಾಗಿ ಮತ್ತು ಗ್ಯಾರಂಟಿ ವಾಪಸಿ ಸಿಗೋ ಹೂಡಿಕೆ ಆಯ್ಕೆಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಒಂದು PDF ಇದೆ. ಆ PDF ಅಲ್ಲಿ ಎಲ್ಲ ಯೋಜನೆಗಳ ಬಗ್ಗೆ ಒಂದು ಯಾವ್ಯಾವ ಯೋಜನೆಗಳು ಇದೆ ಪೋಸ್ಟ್ ಆಫೀಸಿನ ಒಂದು PDF ಇದೆ. ಅದರ ಜೊತೆಗೆ ಒಂದು ಲಿಂಕ್ ಇದೆ. ಆ ಲಿಂಕಲ್ಲಿ ನಿಮಗೆ ಆ ಎಲ್ಲ ಯೋಜನೆ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಅದನ್ನ ಬೇಕಾಗಿದ್ರೆ ಕಮೆಂಟಲ್ಲಿ PDF ಅಂತ ಮಾಡಿ, ನಿಮಗೆ PDF ಸಿಗುತ್ತೆ. ಈಗ ಬನ್ನಿ, ಅದು 5 ಬೆಸ್ಟ್ ಸ್ಕೀಮ್, 5 ಪೋಸ್ಟ್ ಆಫೀಸಿನ ಬೆಸ್ಟ್ ಸ್ಕೀಮ್ಸ್ ಯಾವುದಂತ ನೋಡೋಣ. ಎಲ್ಲ ಸ್ಕೀಮ್ ಜೊತೆ ಒಂದೊಂದು ಉದಾಹರಣೆ ಕೂಡ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮೊದಲನೇ ಸ್ಕೀಮ್ ಬಂದ್ಬಿಟ್ಟು ಕಿಸಾನ್ ವಿಕಾಸ ಪತ್ರ KVP. ಇದು ನಿಮ್ಮ ಅಮೌಂಟನ್ನು ಎಷ್ಟು ಹೂಡಿಕೆ ಮಾಡಿರ್ತೀರಾ ಅದರದ್ದು ಡಬಲ್ ಆಗಿರುತ್ತೆ. ಬಡ್ಡಿಯ ದರ ಬಂದ್ಬಿಟ್ಟು 7.5%. ಹೂಡಿಕೆಯ ದುಡ್ಡು ಕನಿಷ್ಠ 1,000, ಹೆಚ್ಚಿಗೆ ಬೇಕಾದರೆ ಯಾವುದೇ ರೀತಿಯ ಮಿತಿ ಇಲ್ಲ. ಹಿಂತಿರುಗುವ ಮತ್ತು 115 ತಿಂಗಳಾದ ನಂತರ ನೀವೆಷ್ಟು ಅಮೌಂಟನ್ನು ಹೂಡಿಕೆ ಮಾಡಿರ್ತೀರಾ ಅದರದ ಅಮೌಂಟ್ ಡಬಲ್ ಆಗಿರುತ್ತೆ. ಒಬ್ಬ ವ್ಯಕ್ತಿ ಅಥವಾ 3 ಜನರು ಸೇರಿ ಈ ಜಾಯಿಂಟ್ ಅಕೌಂಟ್ ಕೂಡ ತೆಗೆಯಬಹುದು. 10 ವರ್ಷದ ಮಕ್ಕಳು ತಮ್ಮ ಹೆಸರಿನಲ್ಲಿ ಅಕೌಂಟ್ ತೆಗೆಯಬಹುದು. ಉದಾಹರಣೆಗಾಗಿ 1 ಲಕ್ಷ ಅಮೌಂಟನ್ನು ನೀವು ಹೂಡಿಕೆ ಮಾಡಿದರೆ ನೀವು 115 ತಿಂಗಳಾದ ನಂತರ, ಅಂದರೆ 9 ವರ್ಷ 7 ತಿಂಗಳಾದ ನಂತರ ನಿಮಗೆ 2 ಲಕ್ಷ ಅಮೌಂಟ್ ಸಿಗುತ್ತೆ. ನೀವು ಎಷ್ಟು ಅಮೌಂಟನ್ನು ಹೂಡಿಕೆ ಮಾಡಿರ್ತೀರ ಅದರ ಡಬಲ್ ಆಗಿರುತ್ತೆ. ಇದು ಫಸ್ಟ್ ಸ್ಕೀಮ್. ಈಗ ಎರಡನೇ ಯೋಜನೆ ಬಂದ್ಬಿಟ್ಟು ಪೋಸ್ಟ್ ಆಫೀಸಿನ ಟೈಮ್ ಡೆಪಾಸಿಟ್ TD ಖಾತೆ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ 1, 2, 3, 5 ವರ್ಷಗಳ ಹೂಡಿಕೆ ಆಯ್ಕೆ ಇದೆ. ಇಲ್ಲಿ ಬಡ್ಡಿ ದರ ಬಂದ್ಬಿಟ್ಟು ನೀವೇನಾದರೂ 1 ವರ್ಷ ಫಿಕ್ಸ್ ಡೆಪಾಸಿಟ್ ಮಾಡಿದರೆ ನಿಮಗೆ 1 ವರ್ಷಕ್ಕೆ ನಿಮಗೆ 6.9% ಸಿಗುತ್ತೆ ಬಡ್ಡಿ ದರ. ಮತ್ತು 2 ವರ್ಷದಲ್ಲಿ ಮಾಡಿದರೆ ನಿಮಗೆ 7% ಇರುತ್ತೆ. 3 ವರ್ಷಗಳ ಕಾಲ ಮಾಡಿದರೆ ನಿಮಗೆ 7.1% ಇರುತ್ತೆ. 5 ವರ್ಷಗಳ ಕಾಲ ಮಾಡಿದರೆ ನಿಮಗೆ 7.5% ಇರುತ್ತೆ. ಇಲ್ಲಿ ಕನಿಷ್ಠ ಹೂಡಿಕೆ 1,000, ಹೆಚ್ಚು ಯಾವುದೇ ರೀತಿಯ ಮಿತಿ ಇಲ್ಲ. ಉದಾಹರಣೆಗಾಗಿ ನೀವು 1 ಲಕ್ಷ ಹೂಡಿಕೆ ಮಾಡಿದರೆ 5 ವರ್ಷಗಳ ನಂತರ ನಿಮಗೆ ನಿಮ್ಮ ಕೈಯಲ್ಲಿ ಇರುವುದು 1,43,000 ರೂಪಾಯಿ. ಈಗ ಮೂರನೇ ಸ್ಕೀಮ್ ಬಂದ್ಬಿಟ್ಟು ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ NSC ಅಂತ. ಇದೊಂದು ಉಳಿತಾಯ ಯೋಜನೆ. ಇದು 5 ವರ್ಷಗಳ ಕಾಲ ಇರುತ್ತೆ. ಬಡ್ಡಿಯ ದರ ಬಂದ್ಬಿಟ್ಟು 10% ಇರುತ್ತೆ ಮತ್ತು ಹೂಡಿಕೆ ಕನಿಷ್ಠ ಹೂಡಿಕೆ ಹೆಚ್ಚು ಯಾವುದೇ ರೀತಿಯ ಮಿತಿ ಇಲ್ಲ. ಉದಾಹರಣೆಗಾಗಿ 1 ಲಕ್ಷ ನೀವು ಹೂಡಿಕೆ ಮಾಡಿದರೆ 5 ವರ್ಷದ ನಂತರ ನಿಮ್ಮ ಕೈಯಲ್ಲಿ ಇರುವುದು 1 ರೂಪಾಯಿ. ಈಗ ನಾಲ್ಕನೇ ಯೋಜನೆ ಬಂದ್ಬಿಟ್ಟು ಪೋಸ್ಟ್ ಆಫೀಸಿನ RD account. ಇಲ್ಲಿ ನಿಮಗೆ ಪ್ರತಿ ತಿಂಗಳಿಗೆ ಒಂದು ನಿಗದಿತ ಅಮೌಂಟನ್ನು ನೀವು ಹೂಡಿಕೆ ಮಾಡಬೇಕು. ಇಲ್ಲಿ ನಿಮಗೆ 5 ವರ್ಷಗಳ ಅವಧಿ ಇರುತ್ತೆ. ಬಡ್ಡಿಯ ದರ ಬಂದ್ಬಿಟ್ಟು 6.7% ಇರುತ್ತೆ. ತ್ರೈಮಾಸಿಕ ಲಾಭ. ಕನಿಷ್ಠ ಹೂಡಿಕೆ 100 ರೂಪಾಯಿ ಮತ್ತು ಹೆಚ್ಚಾಗಿ ನೀವು ಮಲ್ಟಿಪಲ್ಸ್ ಆಫ್ 10 ಅನ್ನು ಹೂಡಿಕೆ ಮಾಡಬಹುದು. ಉದಾಹರಣೆಗಾಗಿ ನೀವು ಇಲ್ಲಿ ಪ್ರತಿ ತಿಂಗಳಿಗೆ 5,000 ರೂಪಾಯಿ ಅಮೌಂಟನ್ನು ಹೂಡಿಕೆ ಮಾಡಿದರೆ 5 ವರ್ಷದ ಹಾಕಿದ ನಂತರ, ಅಂದರೆ 5 ವರ್ಷಗಳೆಲ್ಲ ಪ್ರತಿ ತಿಂಗಳಿಗೆ ಒಂದು 5,000 ರೂಪಾಯಿ ಹೂಡಿಕೆ ಮಾಡಿದರೆ ನಿಮ್ಮ ಕೈಯಲ್ಲಿ ಇರುವುದು 3 ಪಾಯಿಂಟ್ ಅಂದರೆ ನಿಯರ್ಲಿ ಒಂದು 3.5 ಲಕ್ಷ ನಿಮ್ಮ ಕೈಯಲ್ಲಿ ಇರುತ್ತೆ.
ಈಗ ಲಾಸ್ಟ್ ಸ್ಕೀಮ್ ಬಂದ್ಬಿಟ್ಟು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತ, ಅಂದರೆ PPF. ಇದೊಂದು ದೀರ್ಘಕಾಲದ ಸುರಕ್ಷಿತ ಹೂಡಿಕೆ. ಇಲ್ಲಿ ನಿಮಗೆ 15 ವರ್ಷಗಳ ಕಾಲ ಹೂಡಿಕೆ ಮಾಡಬೇಕು. 5 ವರ್ಷಗಳ ಕಾಲ ನೀವು ವಿಸ್ತರಣೆ ಕೂಡ ಮಾಡಬಹುದು. ಬಡ್ಡಿಯ ದರ ಬಂದ್ಬಿಟ್ಟು 7.1% ಇರುತ್ತೆ. ಹೂಡಿಕೆ ಕನಿಷ್ಠ ಹೂಡಿಕೆ 500 ರೂಪಾಯಿ, ಗರಿಷ್ಠ 1.5 ಲಕ್ಷ ನೀವು ಅಮೌಂಟನ್ನು ಹೂಡಿಕೆ ಮಾಡಬಹುದು. ಉದಾಹರಣೆಗಾಗಿ ನೀವು ಪ್ರತಿ ವರ್ಷಕ್ಕೆ 1 ಲಕ್ಷ ಅಮೌಂಟನ್ನು ಹೂಡಿಕೆ ಮಾಡಿದರೆ, 15 ವರ್ಷಗಳ ಕಾಲ ನೀವು ಹೂಡಿಕೆ ಮಾಡಿದರೆ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು 7.1% ಇರುತ್ತೆ. ಟೋಟಲ್ ನಿಮ್ಮ ಕೈಯಲ್ಲಿ ಅಂದರೆ ಮ್ಯಾಚುರಿಟಿ ವ್ಯಾಲ್ಯೂ ಬಂದ್ಬಿಟ್ಟು, ಟೋಟಲ್ ನಿಮಗೆ ಮ್ಯಾಚುರಿಟಿ ವ್ಯಾಲ್ಯೂ ಬಂದ್ಬಿಟ್ಟು 27,12,139 ರೂಪಾಯಿ ನಿಮ್ಮ ಕೈಯಲ್ಲಿ ಇರುತ್ತೆ. ಇದಾಯಿತು 5 ಬೆಸ್ಟ್ ಸ್ಕೀಮ್ ಪೋಸ್ಟ್ ಆಫೀಸಿನ. ಈ ಎಲ್ಲ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳಿ ಮತ್ತು ಒಂದು PDF ಇದೆ, ಅದರಲ್ಲಿ ಎಲ್ಲ ಯೋಜನೆಗಳ ಬಗ್ಗೆ ಇನ್ಫಾರ್ಮೇಷನ್ ಇದೆ. ಬೇಕಾಗಿದ್ದರೆ ಕಮೆಂಟ್ ಮೂಲಕ PDF ಅಂತ ಕಮೆಂಟ್ ಮಾಡಿ, ನಿಮಗೆ PDF ಸಿಗುತ್ತೆ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.